Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಮೋಶೆ ಶಾಸ್ತ್ರದಲ್ಲಿ ಧರ್ಮೋಪದೇಶ ಕಾಂಡ ಮೂವತ್ಮೂರನೆಯ ಅಧ್ಯಾಯ ಇಪ್ಪತ್ತೊಂಬತ್ತನೆಯ ವಚನದಲ್ಲಿ, ಇಸ್ರಾಯೇಲರೇ, ನೀವು ಎಷ್ಟೋ ಧನ್ಯರು, ನಿಮ್ಮಷ್ಟು ಭಾಗ್ಯವಂತರು ಯಾರಿದ್ದಾರೆ? ನೀವು ಯೆಹೋವನ ಅನುಗ್ರಹದಿಂದ ಜಯವನ್ನು ಹೊಂದಿದವರು. ಆತನೇ ನಿಮ್ಮನ್ನು ಕಾಯುವ ಢಾಲು, ನಿಮ್ಮ ಗೌರವವನ್ನು ಕಾಪಾಡುವ ಕತ್ತಿಯೂ ಆಗಿದ್ದಾನೆ. ಆಮೇನ್. ಹೌದು ಪ್ರಿಯ ಸಹೋದರರೇ, ನೀವು ಎಷ್ಟೋ ಧನ್ಯರು, ನಿಮ್ಮಷ್ಟು ಭಾಗ್ಯವಂತರು ಈ ಲೋಕದಲ್ಲಿ ಯಾರು ಇದ್ದಾರೆ? ನೀವು ಆತನ ಅದ್ಭುತ ಕಾರ್ಯವನ್ನು ನೋಡಿದವರು, ದೇವರ ಮಾತನ್ನು ಕೇಳಿ ಬಲವನ್ನು ಹೊಂದಿದವರು. ಇವತ್ತು ಆತನೇ ನಿಮ್ಮನ್ನು ಕಾಯುವ ಢಾಲು ಆಗಿದ್ದಾನೆ. ಆಮೇನ್. ನಿಮ್ಮ ಶೋಧನೆಯ ಸಮಯದಲ್ಲಿ ನಿಮ್ಮನ್ನು ತಗ್ಗಿಸದೆ ಹೆಚ್ಚಿಸುವವನಾಗಿದ್ದಾನೆ. ನೀವು ಸೋತು ಹೋದ ಸಮಯದಲ್ಲಿ ಆತನ ಅನುಗ್ರಹದಿಂದ ಜಯವನ್ನು ಹೊಂದಿದವರಾಗಿದ್ದೀರಿ. ಈ ಲೋಕದ ಜನರು ನಿಮ್ಮನ್ನು ಅವಮಾನಪಡಿಸಿದರು ಅವರ ಮುಂದೆ ನಿಮಗೆ ಎರಡರಷ್ಟು ಮಾನವನ್ನು ಕೊಟ್ಟು ನಿಮ್ಮ ಗೌರವವನ್ನು ಕಾಪಾಡುವ ಕತ್ತಿಯೂ ಆಗಿದ್ದಾನೆ. ಆಮೇನ್. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಆಮೇನ್.